ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ತಿಂಡಿ ಎಲ್ಲ ಮುಗಿಸ್ಕೊಂಡು ಹೊಲ್ದ ಹತ್ರ ಬಂದಿದ್ದೀವಿ. ಇವತ್ತು ನನ್ನ ಮಗನಿಗೆ ಸ್ಕೂಲ್ಗೆ ರಜಾ ಇದ್ದಿದ್ದ ಕಾರಣ ಅವನು ಬಂದಿದ್ದಾನೆ. ಬಂದು ಇಲ್ಲಿ ಜೋಳಕ್ಕೆ ಗೊಬ್ಬರ ಇಡಬೇಕಿತ್ತು. ಔಷಧಿ ಹೊಡೆದಿದ್ವಲ್ಲ, ಕಳೆ ಎಲ್ಲ ಹೋಗಿತ್ತು. ಅದಾಗಿ ನಾಲ್ಕೈದು ದಿನ ಕಳ್ಕೊಂಡು ಗೊಬ್ಬರನ ಇಟ್ಟೋಣ ಅಂತ ಹೊಲ್ದ ಹತ್ರ ಬಂದಿದ್ದೀವಿ. ನನ್ನ ಮಗನೂ ನಮ್ಮ ಮನೆಯವರು ಗೊಬ್ಬರ ಮಿಕ್ಸ್ ಮಾಡ್ತಾಯಿದ್ದಾರೆ. ಮೂರು ಥರ ಗೊಬ್ಬರನ ಮಿಕ್ಸ್ ಮಾಡಿ ಅದಕ್ಕೆ ಇಡಬೇಕು ಜೋಳಕ್ಕೆ. ಅದಕ್ಕಾಗಿ ಮಿಕ್ಸ್ ಮಾಡ್ತಾ ಕೂತಿದ್ದಾರೆ ಟಾರ್ಪಲ್ ಮೇಲೆ. ಮಿಕ್ಸ್ ಮಾಡಾಯಿತು, ಮಾಡ್ತಾ ಇದ್ದಾರೆ ನೋಡಿ. ಅವನಿಗೆ ಅದು ಮಿಕ್ಸ್ ಮಾಡೋದೇ ಒಂದು ಆಟ, ಅದರಲ್ಲೂ ಒಂದು ಆಟ ಆಡ್ತಾ ಇದ್ದಾನೆ ಅವನು, ಮಾತಾಡ್ಕೊಂಡು ಮಾತಾಡ್ಕೊಂಡು. ಇದನ್ನು ಮಿಕ್ಸ್ ಮಾಡಾದಮೇಲೆ ಇನ್ನೊಂದು ಗೊಬ್ಬರ ಬೆರೆಸ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದಾರೆ. ನೀಟಾಗಿ ಮಿಕ್ಸ್ ಮಾಡಿ ನಂತರ ಇಟ್ಟೋಣ ಅಂತ ನೋಡಿ. ನನ್ನ ಮಗನು ಜೋಳದೊಳಗೆ ಗೊಬ್ಬರ ಇಡ್ತಾ ಇದ್ದಾನೆ. ಅವನು ಮನೆಗೆ ಹೋಗಿ ಬೇಗ ಫ್ರೆಂಡ್ಸ್ ಜೊತೆ ಆಟ ಆಡಬೇಕು ಅಂತ ಹೇಳಿ, ನಾನು ಇಡ್ತೀನಿ ಅಮ್ಮ ಅಂತ ಹೇಳಿ ಇಡ್ತಾ ಇದ್ದಾನೆ ಗೊಬ್ಬರನ. ಇಬ್ಬರು ಇಟ್ಬಿಟ್ಟು ಕೆಲ್ಸಕ್ಕೆ ಬಂದಿದ್ದರು, ಅವರು ಎಲ್ಲ ಇಡ್ತಾಯಿದ್ರು. ಇಟ್ಟು ಆದಮೇಲೆ ಬರೋಣ ಅಂತ ನಾನು ಹೋಗಿ ನೋಡ್ಕೊಂಡು ವೀಡಿಯೋ ಮಾಡ್ಕೊತಾ ಇದ್ದೆ. ನೋಡಿ, ಇಡ್ತಾ ಇದ್ದಾರೆ. ಬಿಸಿಲು ಬಿಸಿಲು, ಮಳೆ ಬಂದರೂ ತಡೆಯೋಕ್ಕಾಗಲ್ಲ, ಬಿಸಿಲು ಬಂದ್ರೂ ತಡೆಯೋಕ್ಕಾಗೋದಿಲ್ಲ. ಆದರೂ ವ್ಯವಸಾಯ ಮಾಡಲೇಬೇಕು, ಏನೂ ಮಾಡೋಂಗಿಲ್ಲ. ನೋಡಿ, ಗೊಬ್ಬರ ಇಟ್ಟಾದಮೇಲೆ ಗೊಬ್ಬರ ಇಟ್ಟಾದಮೇಲೆ ಅದಕ್ಕೆ ನೀರು ಹೊಡಿಬೇಕು. ಜಟ್ ಜೋಡಿಸಿ ನೀರು ಹೊಡಿತಾ ಇದ್ದೀವಿ. ಎಷ್ಟು ಚೆನ್ನಾಗಿ ಹರ್ತಾ ಇದೆ ನೋಡಿ ನೀರು, ತುಂಬ ಚೆನ್ನಾಗಿ ಹಾರ್ತಾ ಇದೆ. ಕೆಳಗಡೆ ಒಂದು ಹೊಲದಲ್ಲಿ ಇನ್ನೂ ಚಿಕ್ಕ ಜೋಳ, ಮೇಲ್ಗಡೆ ಹೊಲಕ್ಕೆ ಜಟ್ಟಾಕಿ ಪೈಪ್ಲೈನ್ ಮಾಡಿ ಜಟ್ಟಾಕಿ ಸ್ಟಾರ್ಟ್ ಮಾಡಿದ್ದೀವಿ. ಜಟ್ ಹಾರ್ತಾ ಇದೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ನೋಡೋಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಜೋಳಕ್ಕೆ ಗೊಬ್ಬರ ಇಟ್ಟಿದ ತಕ್ಷಣ ನೀರು ಹಾಕಬೇಕು, ನೀರು ಹಾಯಿಸ್ಬೇಕು. ಇಲ್ಲ ಅಂದರೆ ಎಲ್ಲ ಬತ್ತೋದಂಗೆ ಆಗಿಬಿಡುತ್ತೆ. ಇನ್ನೂ ಮಳೆ ಮೋಡ ಇದೆ ಅಷ್ಟೇ, ಮಳೆ ಬರೋದು ಡೌಟೇನೆ. ಸಖತ್ತು ಬಿಸಿಲು, ಹಾಗಾಗಿ ಜೋಳಕ್ಕೆ ನೀರು ಹೊಡಿತಾ ಇದ್ದೀವಿ. ಹೆಚ್ಚು ಕಡಿಮೆ ಒಂದು ಎಂಟು ಒಂಬತ್ತು ಜಟ್ ಜೋಡಿಸ್ಬೇಕು. ಜೋಡಿಸಿ ಹೊಡಿತಾ ಇದ್ದಾರೆ ನೋಡಿ. ನಮ್ಮ ಜಮೀನು ಹತ್ರ ಸಿ ಸಿ ಕ್ಯಾಮ್ರಾ ಹಾಕ್ಸಿದ್ದಾರೆ. ಏನಕ್ಕೆ ಅಂದರೆ ನಮ್ಮದು ರೈತ್ರನ್ನೂ ಬಿಡಲ್ಲ ಈ ಕಳ್ಳರು, ಏನು ಮಾಡೋಣ. ಇಲ್ಲಿ ಕಳ್ಳರ ಕಾಟ ತುಂಬಾ ಇದೆ. ಮೊದಲು ಸೋಲಾರ್ ಸಿ ಸಿ ಕ್ಯಾಮ್ರಾ ಹಾಕ್ಸಿದ್ದು, ಅದು ಯಾಕೋ ಮೋಡ ಎಲ್ಲ ಇರೋದ್ರಿಂದ ವರ್ಕ್ ಆಗ್ತಾ ಇರಲಿಲ್ಲ. ಈಗ ಈ ಕ್ಯಾಮ್ರಾ ತಂದು ಹಾಕ್ಕೊಟ್ಟೋಗಿದ್ದಾರೆ ನೋಡಿ. ಈ ಜಾಗದಲ್ಲಿ ಮೋಟ್ರು ಬಿಟ್ಟಿದ್ದು, ಇಲ್ಲಿಂದ ರೋಡ್ವರೆಗೂ ಕಳ್ಳರು ಹೊತ್ಕೊಂಡು ತಗೊಂಡೋಗಿದ್ದಾರೆ. ಮತ್ತು ಬೇಸಿಗೆಲಿ, ಹೋದ ಸತಿ ಬೇಸಿಗೆಲಿ ಲೈಟ್ ಕಂಬ ಕಾಣ್ತಿದ್ದಿಲ್ಲ ಮಧ್ಯದ ಕೆರೆ, ಅಲ್ಲಿ ನೀರು ಖಾಲಿಯಾಗಿತ್ತು. ಅಲ್ಲಿಂದ ಮೋಟ್ರು ಬಿಟ್ಟು ಕೇಬಲ್ ಎಳ್ದಿದ್ವು. ಅಲ್ಲಿಂದನೂ ಆ ಕೇಬಲ್ ವೈರನ್ನು ಕಟ್ ಮಾಡ್ಕೊಂಡು ಕಳ್ಳರು ತಗೊಂಡೋಗಿದ್ದಾರೆ. ಬರೀ ಇದೇ ಆಗೋಯ್ತು, ರೈತರು ಬಿಡಲ್ಲ ಈ ಕಳ್ಳರು. ಹಾಗಾಗಿ ಎಂಟ್ರೆನ್ಸಿಗೊಂದು ಮತ್ತು ಮೋಟ್ರು ಬಿಡ್ತೀವಲ್ಲ ಅಲ್ಲಿಗೊಂದು ಸಿ ಸಿ ಕ್ಯಾಮ್ರಾನ ಫಿಟ್ ಮಾಡಿಸಿದ್ದಾರೆ, ತಾತ್ಕಾಲಿಕವಾಗಿರಲಿ ಅಂತ. ಸೋಲಾರ್ ಮಾಡಿಸಿದ್ದು, ಅದು ಮೋಡ ಇದ್ದಿದ್ದರಿಂದ ವರ್ಕ್ ಆಗ್ತಾ ಇರಲಿಲ್ಲ ಸರಿಯಾಗಿ ಅಂತೇಳಿ ಹಾಕ್ಬಿಟ್ಟು ಹೋಗಿದ್ದಾರೆ ನೋಡಿ. ಕಳ್ಳರು ಮೊನ್ನೆ ಮೊನ್ನೆನೂ ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ, ಹಂಗಾಗಿ ಹಾಕ್ಸಿದ್ದಾರೆ. ಅಲ್ಲಿಂದ ಮನೆಗೆ ಬಂದು ನನ್ನ ಮಗ ಅವನ ಫ್ರೆಂಡ್ಸ್ ಎಲ್ಲ ಕಾಯ್ತಾಯಿದ್ರು, ಗೋಲಿ ಆಟ ಆಡೋಣ ಅಂತ ಗೋಲಿ ಆಡ್ತಾಯಿದ್ದಾರೆ. ಮೊಬೈಲ್ ಇಟ್ಕೊಂಡ್ರೆ ಬೇರೆ ಗ್ಯಾ ಕಡೆ ಜ್ಞಾನನೇ ಇರಲ್ಲ, ಆದರೆ ಏನೋ ಈ ಗೋಲಿ ಇವೆಲ್ಲನೂ ಆಟ ಆಡೋ ಮೂಡ್ ಬಂದ್ಬಿಟ್ಟು ಮೊಬೈಲ್ ಕಡೆಗೆ ಜ್ಞಾಪನ ಇರಲ್ಲ. ಬರೀ ಫ್ರೆಂಡ್ಸ್ ಜೊತೆ ಗೋಲಿ ಆಡೋದು, ಬುಗುರಿ ಆಡೋದು. ಮೊದಲು ಆಡ್ತಾ ಇರಲಿಲ್ಲ ಮೊಬೈಲು, ಈಗ ಮೈಂಡ್ ಚೇಂಜ್ ಆದಂಗೆ ಆಗ್ಬಿಟ್ಟಿದೆ. ಫ್ರೆಂಡೆಲ್ಲ ಸೇರಿ ಗೋಲಿ ಆಡ್ತಾ ಇದ್ದಾರೆ ನೋಡಿ. ಒಂದು ನಾಲ್ಕೈದು ಜನ ಫ್ರೆಂಡ್ಸ್ ಅವರೇ, ಎಲ್ಲರೂ ಬಂದು ಗೋಲಿ ಆಡ್ತಾಯಿದ್ರು. ಈಗ ಈ ಆಟ ಎಲ್ಲ ಕಡಿಮೆ ಆಗಿದೆ. ಆದ್ರೂ ಮಕ್ಕಳು ಆಗಿನ ಆಟನ ಈಗ ಟ್ರೆಂಡಲ್ಲಿ ಆಟ ಆಡ್ತಾಯಿದ್ದಾರೆ. ತುಂಬಾ ಅಲ್ಲೇ ವಾದ ಮಾಡ್ತಾಯಿದ್ದಾರೆ ನೋಡಿ, ನಿಂದು ಇಲ್ಲಿದೆ, ಹೀಗಿದೆ, ನಂದು ಈಗ ಬರಬೇಕು ನೋಡು, ಈ ಲೈನಿಂದ ಆ ಲೈನಿಗೆ ಟಚ್ ಆಗಿದೆ, ನೀನು ಔಟು ಅಂತ ಒಬ್ರಿಗೊಬ್ರು ವಾದ ಮಾಡ್ತಾ ಮಾಡ್ತಾ ಆಟ ಆಡ್ತಾಯಿದ್ದಾರೆ ನೋಡಿ. ಏನು ನೀಟಾಗಿ ವಾದ ಮಾಡ್ತವ್ರೆ ಅಂತ ಹೇಳಿ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಧನ್ಯವಾದಗಳು.